ಕರ್ನಾಟಕದಲ್ಲಿ ಡಿಕೆಶಿ ಖದರು ಇದೆ, ಸಿದ್ದರಾಮಯ್ಯ ಸರಕಾರ ಇದೆ, ಹೆಚ್ಚು ಸೀಟು ಕಾಂಗ್ರೆಸ್ಗೆ ಸಿಗುತ್ತದೆ ಎಂದು ಜನರು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಬಿಹಾರದ ಪಾಟ್ನಾದಲ್ಲಿ ನಡೆದ ಮಹಾಗಠಬಂಧನ್ನ ಮಹಾ ರ್ಯಾಲಿಯಲ್ಲಿ ಲಕ್ಷಾಂತರ ಜನರು ಭಾಗವಹಿಸಿದ್ದು ಕೂಡ ಬಿಜೆಪಿಯ ತಳಮಳಕ್ಕೆ ಇನ್ನೊಂದು ಕಾರಣವಾಗಿದೆ ಎಂದು ಇವತ್ತು ಹೇಳಲಾಗ್ತಾ ಇದೆ. ರ್ಯಾಲಿಯಲ್ಲಿ ಸಮಾಜವಾದಿ ಪಾರ್ಟಿಯ ಅಧ್ಯಕ್ಷ ಅಖಿಲೇಶ್ ಯಾದವ್, ಕಾಂಗ್ರೆಸ್ನ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಆರ್ಜೆಡಿಯ ಲಾಲು ಪ್ರಸಾದ್ ಯಾದವ್, ತೇಜಸ್ವಿ ಯಾದವ್, ಸಿಪಿಎಂನ ಸೀತಾರಾಮ್ ಯೆಚೂರಿ, ಸಿಪಿಐಯ ಡಿ ರಾಜಾ ಮುಂತಾದ ಘಟಾನುಘಟಿಗಳೇ ವೇದಿಕೆಯಲ್ಲಿ ಸೇರಿದ್ದರು. ಬಿಜೆಪಿಯ ಘೋಷಣೆಯಾದ "ಅಬ್ಕಿ ಬಾರ್ 400 ಪಾರ್, ಮೋದಿ ಸರ್ಕಾರ ಔರ್ ಏಕ್ ಬಾರ್" ಎನ್ನುವುದು ನಿಜವಾಗುವ ಸಾಧ್ಯತೆಗಳಿಲ್ಲ. ಆ ಪಾಟ್ನಾದ ರ್ಯಾಲಿಯ ನಂತರ ಬಿಜೆಪಿಯಲ್ಲಿ ನಡುಕ ಸೃಷ್ಟಿಯಾಗಿದೆ. ಎಷ್ಟರವರೆಗೆ ಈ ರ್ಯಾಲಿ ಬಿಜೆಪಿಯಲ್ಲಿ ತಳಮಳವನ್ನು ಸೃಷ್ಟಿಸಿದೆ ಎಂದರೆ, ಕೇಂದ್ರ ಸಚಿವ ಸಂಪುಟದ ಸಭೆಯು ನಡೆದ ಸುದ್ದಿ ಹೊರಬಂದಿದೆ. ಇಂಡಿಯಾ ಕೂಟದಲ್ಲಿ ಜನರು ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ, ಜನರ ಬೆಂಬಲ ಅದಕ್ಕಿದೆ ಎನ್ನುವುದನ್ನು ಇಲ್ಲಿ ಸೇರಿದ ಜನಸ್ತೋಮ ದೇಶಕ್ಕೆ ತೋರಿಸಿಕೊಟ್ಟಿತು. ರಾಹುಲ್ ಗಾಂಧಿ ಅವರು ಲೋಕಸಭಾ ಚುನಾವಣೆ ಬಂದಿರುವ ಈ ಸಂದರ್ಭದಲ್ಲಿ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ತೆಗೆದುಕೊಂಡು ಹೋಗುತ್ತಿರುವುದು, ಜನರು ಅವರತ್ತ ಆಕರ್ಷಿತರಾಗುತ್ತಿರುವುದು ಇಂಡಿಯಾ ಕೂಟಕ್ಕೆ ಇನ್ನೊಂದು ಪ್ಲಸ್ ಪಾಯಿಂಟ್. ಮುಖ್ಯವಾಗಿ ಬಿಹಾರ, ಜಾರ್ಖಂಡ್, ಉತ್ತರ ಪ್ರದೇಶಗಳಲ್ಲಿ ರಾಹುಲ್ ಗಾಂಧಿಯವರ ನ್ಯಾಯ ಯಾತ್ರೆಗೆ ಭಾರಿ ಸ್ವಾಗತ ಸಿಕ್ಕಿದೆ. ಈಗ ಮಧ್ಯಪ್ರದೇಶದಲ್ಲಿ ಕೂಡ ರಾಹುಲ್ ಗಾಂಧಿಯವರ ಯಾತ್ರೆ ಜನಾಕರ್ಷಣೆಯ ಕೇಂದ್ರವಾಗಿದೆ. ಮುಖ್ಯವಾಗಿ ಕಳೆದ ಸಲ ಬಿಜೆಪಿ ಉತ್ತಮ ಪರ್ಫಾರ್ಮೆನ್ಸ್ ತೋರಿಸಿದಂತಹ ಜಾರ್ಖಂಡ್, ಉತ್ತರ ಪ್ರದೇಶ ಮತ್ತು ಬಿಹಾರ, ಈ ಮೂರು ರಾಜ್ಯಗಳಲ್ಲಿ ಒಟ್ಟು 134 ಸಂಸತ್ ಸದಸ್ಯರ ಸೀಟುಗಳು ಇವೆ. ಕಳೆದ ಸಲ ಬಿಜೆಪಿ 115 ಸೀಟುಗಳನ್ನ ಗೆದ್ದಿತ್ತು. 2019ರ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ 80 ಸೀಟುಗಳಲ್ಲಿ ಬಿಜೆಪಿ 64 ಸೀಟುಗಳನ್ನು ಗೆದ್ದಿದೆ. ಬಿಹಾರದ 40 ಸೀಟುಗಳಲ್ಲಿ 39 ಸೀಟುಗಳನ್ನ ಬಿಜೆಪಿ ಮತ್ತು ಎನ್ಡಿಎ ಕೂಟ ಗೆದ್ದಿತ್ತು. ಜಾರ್ಖಂಡಿನ 14 ಸೀಟುಗಳಲ್ಲಿ 12 ಸೀಟುಗಳನ್ನು ಬಿಜೆಪಿ ಗೆದ್ದಿತ್ತು. ಅದೇ ಜಾರ್ಖಂಡ್, ಬಿಹಾರ, ಉತ್ತರ ಪ್ರದೇಶದಲ್ಲಿ ರಾಹುಲ್ ಗಾಂಧಿಯ ನ್ಯಾಯಯಾತ್ರೆ, ಅದರ ಜೊತೆ ಅಖಿಲೇಶ್ರು ಸೇರಿದ್ದು ಒಟ್ಟಾರೆ ಇಂಡಿಯಾ ಕೂಟದತ್ತ ಓಟುಗಳು ಧ್ರುವೀಕರಣ ಆಗುವುದನ್ನ ತೋರಿಸ್ತಾ ಇದೆ. ಅಂದರೆ ಇವರ ರ್ಯಾಲಿಗಳಲ್ಲಿ ಜನರು ಬಂದು ಸೇರ್ತಾ ಇದ್ದಾರೆ.
ಇದು ಬಿಜೆಪಿಯೊಳಗೆ ಕೋಲಾಹಲಕ್ಕೆ, ತಳಮಳಕ್ಕೆ ಕಾರಣವಾಗಿದೆ. ನೋಡಿ, ಅಸ್ಸಾಂನಲ್ಲಿ ರಾಹುಲ್ ಗಾಂಧಿ ಅವರ ನ್ಯಾಯ ಯಾತ್ರೆ ಹೋದಾಗ ಬಿಜೆಪಿಯವರು ಒಡ್ಡಿದ ಪ್ರತಿರೋಧ, ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮಾ ಅವರು ರಾಹುಲ್ ಗಾಂಧಿಯ ವಿರುದ್ಧ ಕೇಸು ಹಾಕಿಸಿದ್ದು, ಪಶ್ಚಿಮ ಬಂಗಾಳದಲ್ಲಿ ರಾಹುಲ್ ಗಾಂಧಿ ಅವರ ಯಾತ್ರೆ ಹೋದಾಗ ಮಮತಾ ಬ್ಯಾನರ್ಜಿ ಅವರೇ ಅಸಹಕಾರ ತೋರಿಸಿದ್ದು, ಬಿಹಾರಕ್ಕೆ ನ್ಯಾಯ ಯಾತ್ರೆ ಬಂದ್ರೆ ಓಟುಗಳು ಚದುರಿ ಹೋಗಬಹುದು ಎನ್ನುವ ಹೆದರಿಕೆಯಿಂದ ನಿತೀಶ್ ಕುಮಾರ್ ಅವರು ಇಂಡಿಯಾ ಕೂಟವನ್ನು ತೊರೆದು NDA ಪಾಳಯಕ್ಕೆ ಹೋಗಿ ಸೇರಿದ್ದು, ಇವೆಲ್ಲವೂ ಕೂಡ ರಾಹುಲ್ ಗಾಂಧಿಯವರ ಜನಪ್ರಿಯತೆಯಿಂದ ತಮ್ಮ ವೋಟು ಬ್ಯಾಂಕುಗಳು ಸೋರಿ ಹೋಗಬಹುದು ಎನ್ನುವ ಕಾರಣದಿಂದಾಗಿತ್ತು. ಹೀಗಿರುವಾಗ ಬಿಜೆಪಿಯೊಳಗೆ ತಳಮಳ ಸೃಷ್ಟಿಯಾಗಿದ್ದರೆ ಅದರಲ್ಲಿ ಆಶ್ಚರ್ಯ ಪಡುವಂತದ್ದು ಏನೂ ಇಲ್ಲ. ತೆಲಂಗಾಣ, ಕರ್ನಾಟಕಗಳಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದದ್ದು ನಿಮಗೂ ಗೊತ್ತು. ಕಳೆದ ವರ್ಷ ಭಾರತ್ ಜೋಡೋ ಯಾತ್ರೆ ಈ ರಾಜ್ಯಗಳಲ್ಲಿ ಹಾದು ಹೋಗಿದ್ದು ಬಿಜೆಪಿಗೂ ಗೊತ್ತು. ಆ ಯಾತ್ರೆ ಹೋದಲ್ಲೆಲ್ಲ ಕಾಂಗ್ರೆಸ್ ಯಶಸ್ಸನ್ನ ಗಳಿಸಿದೆ, ಅಧಿಕಾರಕ್ಕೆ ಬಂದಿದೆ. ಅದಕ್ಕೆ ಕರ್ನಾಟಕದ ವಿಧಾನಸಭಾ ಗೆಲುವು, ತೆಲಂಗಾಣದ ವಿಧಾನಸಭಾ ಗೆಲುವು ಉದಾಹರಣೆಯಾಗಿ ನೀಡಬಹುದು. ಇಂಡಿಯಾ ಕೂಟ ಬಲಗೊಂಡರೆ ಬಿಜೆಪಿಗೆ ಗೆಲ್ಲುವುದು ಸಾಧ್ಯ ಇಲ್ಲ ಎಂದು ತಿಳಿದಿರುವುದರಿಂದಲೇ ಈ ಸಲ 370, 400 ಸೀಟುಗಳನ್ನ ಗೆಲ್ಲುತ್ತೇವೆ ಎನ್ನುವ ಪ್ರಚಾರವನ್ನು ಬಿರುಸಿನಿಂದ ಮಾಡುತ್ತಿರುವುದು. ಈ ಸಲ ಅಧಿಕಾರಕ್ಕೆ ಬರಲು ಸಾಧ್ಯ ಇಲ್ಲ ಎಂದು ಬಿಜೆಪಿ ಬಹಳ ಹಿಂದಿನಿಂದಲೇ ಯೋಚಿಸಿತ್ತು, ಅರ್ಥ ಮಾಡಿಕೊಂಡಿತ್ತು. ಆದ್ದರಿಂದಲೇ ಮಹಾರಾಷ್ಟ್ರದಲ್ಲಿ NCಪಿಯನ್ನು, ಶಿವಸೇನೆಯನ್ನು ಒಡೆದದ್ದು, ಪ್ರತಿಪಕ್ಷಗಳ ನಾಯಕರನ್ನ ಬಿಜೆಪಿಗೆ ಸೇರಿಸಿಕೊಂಡದ್ದು, ಔರೇಕ್ ಬಾರ್ ಮೋದಿ ಸರ್ಕಾರ ಎನ್ನುವ ಘೋಷಣೆ ಕೇವಲ ಪ್ರಚಾರಕ್ಕಿರುವಂತದ್ದು ಎಂದು ಇವತ್ತು ಜನರು ಹೇಳುವಂತಾಗಿದೆ. ಬಿಜೆಪಿ ಇನ್ನೊಂದು ಕಡೆ ತಮ್ಮ ಪಾರ್ಟಿಯ ಹಳೆಯ ಮುಖಗಳನ್ನ ಮೂಲೆಗೆ ಸರಿಸುವ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೆ. ದಿಲ್ಲಿಯಲ್ಲಿ ರಮೇಶ್ ಬಿದುಡಿ, ಪ್ರವೇಶ್ ವರ್ಮಾ, ಮೀನಾಕ್ಷಿ ಲೇಖಿಗೆ ಟಿಕೆಟ್ ಕೊಡ್ತಾ ಇಲ್ಲ. ಮಧ್ಯಪ್ರದೇಶದಿಂದ ಪ್ರಜ್ಞಾ ಸಿಂಗ್ ಠಾಕೂರ್ಗೂ ಟಿಕೆಟ್ ಇಲ್ಲ. ಬಿಹಾರದ ಜಯಂತ್ ಸಿನ್ಹಾ, ದಿಲ್ಲಿಯ ಗೌತಮ್ ಗಂಭೀರ್ ಈ ಸಲ ಚುನಾವಣೆಗೆ ನಿಲ್ಲುವುದಿಲ್ಲ ಎಂದು ಹೇಳಿದ್ದಾರೆ. ಇದು ಕೂಡ ಬಿಜೆಪಿಯ ಹಿನ್ನಡೆಗೆ ಕಾರಣವಾಗಬಹುದು ಎಂದು ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಹೇಳಿಕೊಳ್ಳುವಂತಹ ಅಸ್ತಿತ್ವ ಇಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ತಮಿಳುನಾಡಿನಲ್ಲಿ ಸ್ಟಾಲಿನ್ ಸರ್ಕಾರ ಇದೆ, ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕೇರಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದೆ. ಪ್ರಧಾನಿ ಮೋದಿಯವರು ಈ ರಾಜ್ಯಗಳಲ್ಲಿ ಎಷ್ಟೇ ಸಲ ಪ್ರವಾಸ ಮಾಡಿದ್ರೂ ಕೂಡ ಬಿಜೆಪಿ ಇಲ್ಲಿ ಸೀಟುಗಳನ್ನ ಹೆಚ್ಚಿಸಿಕೊಳ್ಳುವ ಸಾಧ್ಯತೆಗಳು ಕಡಿಮೆ ಇದೆ. ಈ ಸಲದ ಚುನಾವಣೆಯಲ್ಲಿ ಒಟ್ಟಾರೆಯಾಗಿ ಇವೆಲ್ಲವೂ ಬಿಜೆಪಿಯ ಸ್ಪಷ್ಟ ಹಿನ್ನಡೆಯನ್ನ ಎತ್ತಿ ತೋರಿಸ್ತಾ ಇದೆ. ಇನ್ನೊಂದು ಕಡೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 200 ಸೀಟುಗಳನ್ನು ಕೂಡ ಗೆಲ್ಲುವಂತಹ ಸ್ಥಿತಿಯಲ್ಲಿ ಇಲ್ಲ. 2019ರ ಚುನಾವಣೆಯಲ್ಲಿ ಕರ್ನಾಟಕದಿಂದ ಬಿಜೆಪಿ 25 ಸೀಟುಗಳನ್ನು ಗೆದ್ದಿತ್ತು. ಆದರೆ ಈ ಸಲ ಹಾಗಲ್ಲ. ಕರ್ನಾಟಕದಲ್ಲಿ ಡಿಕೆಶಿ ಖದರು ಇದೆ, ಸಿದ್ದರಾಮಯ್ಯ ಸರ್ಕಾರ ಇದೆ, ಹೆಚ್ಚು ಸೀಟು ಕಾಂಗ್ರೆಸ್ಗೆ ಸಿಗುತ್ತದೆ ಎಂದು ಜನರು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಬಿಜೆಪಿ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ ಎನ್ನುವುದು ಸದ್ಯದ ವಿದ್ಯಮಾನಗಳು. ಕಾಮೆಂಟ್ ಮಾಡಿ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.